ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ದಕ್ಷಿಣಿ ಮಂಡಿ ಒಳಗೆ ಮುಖ ಹುದುಗಿಸಿ ಮಂಚದ ಮೇಲೆ ಕುಳಿತಿದ್ದ ಹೆಂಡತಿಯನ್ನು ಮೆಲುವಾಗಿ ಕರೆದರು. ಅವರು ಹೊಡೆದಿದ್ದರ ಕೋಪದಿಂದ ಕೇಳಿಸಿದರೂ ಕೇಳದ ಹಾಗೆ ಮಾತನಾಡದೆ ಹಾಗೆ ಉಳಿದಳು. ದಕ್ಷಿಣಿ, ಯಾಕೆ ನಿನ್ನೆಯಿಂದ ಊಟ ಮಾಡಿಲ್ಲ? ಹೀಗೆ ಊಟ ಬಿಟ್ಟು ಕೂತರೆ ಆರೋಗ್ಯ ಹಾಳಾಗುತ್ತದೆ. ಹೆಂಡತಿ ಮುಂಗೋಪಿ, ದುರಹಂಕಾರಿಯಾದರೂ ವನಜ ಅವರು ಊಟ ಮಾಡಿಲ್ಲ ಎಂದ ತಕ್ಷಣ ಮನಸ್ಸು ತಡೆಯದೆ ಮಡದಿಯ ಬಳಿ ಬಂದಿದ್ದರು. ನಾನು ಬದುಕಿದರೂ ಸತ್ತರೂ ನಿಮಗೆ ಏನಾಗಬೇಕಿತ್ತು? ನಿಮಗೆ ಅಂತ ನಿಮ್ಮ ತಮ್ಮ, ತಮ್ಮನ ಹೆಂಡತಿ ಇದ್ದಾರಲ್ಲ. ಕೆನ್ನೆಯಲ್ಲಿ ಬೆರಳಚ್ಚಿನ ಗುರುತು ಹಾಗೆಯೇ ಇತ್ತು. ಕಣ್ಣಲ್ಲಿ ನೀರು ಇಳಿಯುತ್ತಿತ್ತು. ಆದರೆ ಮಾತೊಂದು ಮೃದುವಾಗಿತ್ತು. ಹೇಳುವ ರೀತಿ ವ್ಯಂಗ್ಯವಿತ್ತು. ದಕ್ಷಿಣಿ, ನಿನ್ನ ಈ ಕೊಂಕು ಮಾತಿಗೆ ನನಗೆ ಕೋಪ ಬರುವುದು. ಕಿರಣನ ಮೇಲೆ ನಿನಗ್ಯಾಕೆ ಅಷ್ಟೊಂದು ಕೋಪ? ಎಂದಿಗೂ ಅವನು ನನ್ನ ತಮ್ಮ, ಈ ಮನೆ ಮಗ. ಈ ಸತ್ಯ ನಿನಗೂ ಗೊತ್ತು. ಆದರೆ ಒಪ್ಪಿಕೊಳ್ಳಲು ತಯಾರಿಲ್ಲ. ದಕ್ಷಿಣಿ ಶ್ರೀಮಂತರ ಮನೆ ಮಗಳು, ತುಂಬ ಮುದ್ದಿನಿಂದ ಬೆಳೆಸಿದ್ದಾರೆ. ಅಂಥವಳ ಮೇಲೆ ಕೈ ಮಾಡಿದೆನಲ್ಲ ಎಂಬ ಬೇಸರದಿಂದ ಮೊದಲ ಬಾರಿ ಅವಳ ಯೋಚನೆಗಳನ್ನು ಬದಲಾಯಿಸುವ ಪ್ರಯತ್ನ ಮಾಡುತ್ತಿದ್ದರು. ನೀವು ಮಾತ್ರ ತಮ್ಮ ಅಂತ ತಲೆ ಮೇಲೆ ಹೊತ್ತು ಮೆರೆಸ್ತಿದ್ದೀರ. ಅವನಿಗೆ ನೀವು ಬೇಡ, ನೀವು ಕೊಡುವ ದುಡ್ಡು ಮಾತ್ರ ಬೇಕು. ಒಂದು ದಿನವಾದರೂ ನಿಮ್ಮ ಬಳಿ ಪ್ರೀತಿಯಿಂದ ಮಾತನಾಡಿದ್ದಾನ? ಜಯರಾಜ್ ಅವರು ತಾಳ್ಮೆಯಿಂದ ಇದ್ದಾಗ ಮನಸ್ಸು ಬದಲಿಸುವ ಹುನ್ನಾರ ಅವಳದು. ಆದರೆ ಸಲಿಗೆಯಿಂದ ಇರುವ ಅಣ್ಣ ತಮ್ಮಂದಿರಿಗಿಂತ ಬಿಗಿಯಾದ ಬಂಧ ಇವರದು ಎಂದು ಗೊತ್ತಿಲ್ಲ ಅವಳಿಗೆ. ದಕ್ಷಿಣಿ ಎಂದು ಆಗಲೇ ಕೋಪಕ್ಕೆ ತಿರುಗಿ ಕೂಗಿದರು. ಅವರ ಕೂಗಿಗೆ ಒಂದು ಕ್ಷಣ ಬೆಚ್ಚಿದಳು. ಊಟದ ಟೈಮ್ ಆಯಿತು, ಬೇಗ ನಡೆ ಊಟಕ್ಕೆ ಎಂಬ ಒಂದೇ ಒಂದು ಗಂಭೀರ ಮಾತಿಗೆ ತಿರುಗಿ ಮಾತನಾಡದೆ ಹೊರಟಿದ್ದಳು. ಅವಳ ಹಿಂದೆ ಜಯರಾಜ್ ಕೂಡ ಬಂದು ಊಟಕ್ಕೆ ಕುಳಿತಿದ್ದರು. ಬೈರ ಆಗಲೇ ಊಟಕ್ಕೆ ಕುಳಿತು ಇವರಿಗಾಗಿ ಕಾಯುತ್ತಿದ್ದನು. ವನಜ ಅವರು ಮೂವರಿಗೂ ಊಟ ಬಡಿಸಿದ್ದರು. ವನಜಕ್ಕ, ರಶ್ಮಿಯಲ್ಲಿ ಅವಳು ಊಟಕ್ಕೆ ಬಂದಿಲ್ವಾ ಎಂದರು. ಇಲ್ಲ ಸರ್, ಅವಳಿನ್ನೂ ಬಂದಿಲ್ಲ. ತಿನ್ನುವುದೇ ತುಂಬ ಕಮ್ಮಿ, ಅದು ಹೊತ್ತಿಗೆ ಸರಿಯಾಗಿ ತಿನ್ನಲ್ಲ ಎಂದು ವನಜ ಹೇಳಿದರೆ. ಆ ಮಗುಗೆ ಹೊಂದಿಕೊಳ್ಳಲು ಕಷ್ಟವಾಗುತ್ತಿರಬಹುದು, ನೀವೇ ಹೋಗಿ ಕರೆದು ಬನ್ನಿ ಎಂದರು ಜಯರಾಜ್. ಮಹಾರಾಜರ ಮೊಮ್ಮಗಳಿಗೆ ಅವಳಲ್ಲಿಗೆ ಹೋಗಿ ಕರೆಯಬೇಕಾ ಎಂದು ಧುಮುಗುಡುತ್ತಲೇ ದಕ್ಷಿಣಿ ಹೇಳಿದಳು. ಅವಳ ಮಾತಿಗೆ ಜಯರಾಜ್ ಅವಳೆಡೆಗೆ ಕಣ್ಣು ದಪ್ಪ ಮಾಡಿ ಕೋಪದಲ್ಲಿ ನೋಡಿದ ತಕ್ಷಣ ಹೆದರಿದವಳು ಬಾಯಿ ಮುಚ್ಚಿ ತಟ್ಟೆಯ ಮುಂದೆ ತಲೆ ತಗ್ಗಿಸಿದಳು.
ಈ ಹುಡುಗಿ ಮಾತ್ರ ಇಲ್ಲೇ ಇದ್ರೆ ಊಟ ತಿಂಡಿ ಯಾವುದನ್ನು ಸರಿಯಾಗಿ ಮಾಡುವುದಿಲ್ಲ. ತಿನ್ನುವುದೇ ಮಕ್ಕಳು ತಿನ್ನುವಷ್ಟು. ಅದನ್ನು ಸಹ ಸರಿಯಾದ ಸಮಯಕ್ಕೆ ತಿನ್ನುವುದಿಲ್ಲ. ಹೀಗೆ ಆದರೆ ಇವಳ ಆರೋಗ್ಯ ಏನಾಗಬೇಕು ಎಂದು ಹೇಳಿಕೊಳ್ಳುತ್ತಾ ಮೆಟ್ಟಿಲತ್ತಿ ಬಂದು ಕೋಣೆಯೊಳಗೆ ಹೋದರೆ ಗಾಬರಿಯಾಗಿ ನಿಂತರು. ನೆಲದ ಮೇಲೆ ಮಲಗಿ ಹೊಟ್ಟೆ ಹಿಡಿದು ಒದ್ದಾಡುತ್ತಿದ್ದ ಚಿನ್ನುವನ್ನು ನೋಡಿದ ವನಜ ಅವರಿಗೆ ಉಸಿರು ನಿಂತಿತು. ರಶ್ಮಿ, ರಶ್ಮಿ, ಏನಾಯಿತು ಎಂದು ಒಂದೇ ಉಸಿರಿಗೆ ಕೇಳಿದರು. ಹೊಟ್ಟೆ ನೋವು ತಡೆ ತಡೆದು ನುಡಿದಳು. ಆಗಲೇ ಮುಖವೆಲ್ಲ ಬೆವರಿನಿಂದ ತೊಯ್ದಿತ್ತು. ಕಣ್ಣೀರು ಇಳಿಯುತ್ತಿದ್ದವು. ಬೆಳಿಗ್ಗೆ ಚೆನ್ನಾಗಿದೆಯಲ್ಲ, ಇದ್ದಕ್ಕಿದ್ದಂತೆ ಏನಾಯಿತು ಅನುಮಾನದಲ್ಲಿ ಕೇಳಿದರು. ಅವಳ ಹೊಟ್ಟೆ ನೋವಿಗೆ ಬಗ್ಗೆ ಅಲ್ಲಿ ಯಾರಿಗೂ ಗೊತ್ತಿಲ್ಲ. ವನಜ ಅವರು ಮುಟ್ಟಾಗಿದ್ಯಾ ಎಂದರೆ ಕಷ್ಟದಲ್ಲಿ ಹೂಗುಟ್ಟಿದಳು. ಉಸಿರಾಡಲು ಕಷ್ಟಪಡುತ್ತಿದ್ದವಳನ್ನು ನೋಡಿ ಹೆದರಿದವರು ಬೈರಾ ಬೈರಾ ಎಂದು ಬಾಗಿಲಿನ ಬಳಿ ಬಂದು ಒಂದೇ ಉಸಿರಿಗೆ ಕೂಗಿದರು. ವನಜ ಅವರ ಕೂಗಿಗೆ ಗಾಬರಿಯಾಗಿ ತಟ್ಟೆಯಲ್ಲಿದ್ದ ಮೂರು ತುತ್ತಿಗೆ ಕೈ ತೊಳೆದು ಓಡಿ ಬಂದಿದ್ದನು ಬೈರ. ಜಯರಾಜ್ ಅವರು ಕೂಡ ಗಾಬರಿಯಾಗಿ ಕೈ ತೊಳೆದು ಬೈರನ ಹಿಂದೆಯೇ ಓಡಿದರು. ವನಜಕ್ಕ, ಏನಾಯಿತು, ಯಾಕೆ ಹೀಗೆ ಕೂಗುತ್ತಿದ್ದೀರಾ ಎಂದು ಮಾತನಾಡುತ್ತಲೇ ಬಂದ ಬೈರನಿಗೆ ನೆಲದಲ್ಲಿ ಒದ್ದಾಡುತ್ತಿದ್ದ ಚಿನ್ನು ಕಂಡಿದ್ದಳು. ರಶ್ಮಿ, ಏನಾಯ್ತಮ್ಮ ಎಂದು ಬೈರ ಅವಳ ಬಳಿಗೆ ಬಂದರೆ ಆಸ್ಪತ್ರೆಗೆ ಹೋಗಬೇಕು ಎಂದರು ವನಜ. ಬೈರ, ಮೊದಲು ಅವಳನ್ನು ಎತ್ಕೊ, ನಾನು ಡ್ರೈವರ್ಗೆ ಗಾಡಿ ತೆಗೆಯಲು ಹೇಳ್ತೀನಿ ಎಂದು ಕೆಳಗೆ ಬಂದಿದ್ದರು ಜಯರಾಜ್. ದಕ್ಷಿಣಿಗೆ ಅವಳನ್ನು ಹೋಗಿ ನೋಡಬೇಕು ಎಂದುಕೊಂಡರೂ ಅಹಂ ಅಡ್ಡ ಬಂದು ಅಲ್ಲೇ ಕುಳಿತಳು. ಬೈರ ಅನಾಯಾಸವಾಗಿ ಅವಳನ್ನು ತೋಳಿಗೇರಿಸಿಕೊಂಡು ಮೆಟ್ಟಿಲಿಳಿದು ಬಂದರೆ ಚಿನ್ನುವಿನ ಪರಿಸ್ಥಿತಿ ನೋಡಿ ದಕ್ಷಿಣಿ ಹೆದರಿದ್ದು ಸುಳ್ಳಲ್ಲ. ಮೇಡಮ್, ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಎಂದು ತಕ್ಷಣ ಹೇಳಿ ಹೊರ ಹೋಗಿದ್ದರು ವನಜ. ಬೈರ ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದರೆ ಜಯರಾಜ್ ಅವರು ಬೈರನ ಪಕ್ಕ ಕುಳಿತಿದ್ದರು. ಹಿಂದೆ ವನಜ ಅವರು ಚಿನ್ನುವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಸಮಾಧಾನ ಮಾಡುತ್ತಿದ್ದರು. ಒಂದೇ ಸಮ ಒದ್ದಾಡುತ್ತಿದ್ದಳು. ಜಯರಾಜ್ ಮೊದಲೇ ಆಸ್ಪತ್ರೆಯವರಿಗೆ ಕರೆ ಮಾಡಿ ಹೇಳಿದ್ದರಿಂದ ಅಲ್ಲಿನ ವೈದ್ಯರು ಇವರು ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದರು. ಆಸ್ಪತ್ರೆಗೆ ಬಂದ ತಕ್ಷಣ ಒಬ್ಬರು ಮಹಿಳಾ ವೈದ್ಯೆ ಅವಳನ್ನು ಪರೀಕ್ಷೆ ಮಾಡಿ ತುಂಬ ಸುಸ್ತಾಗಿದ್ದರಿಂದ ಅಲ್ಲಿದ್ದ ನರ್ಸ್ಗೆ ಗ್ಲೂಕೋಸ್ ಹಾಕಲು ಹೇಳಿ ಹೊರಬಂದರು. ಅಲ್ಲ, ಮುಟ್ಟಾದರೆ ಇಷ್ಟೊಂದು ಹೊಟ್ಟೆ ನೋವು ಬರುತ್ತಾ? ಎಲ್ಲ ಹೆಣ್ಣು ಮಕ್ಕಳಿಗೂ ಆ ಸಮಯದಲ್ಲಿ ಹೊಟ್ಟೆ ನೋವು ಬರುವುದು ಸಹಜ. ಆದರೆ ಇವಳಿಗೇಕೆ ಇಷ್ಟೊಂದು ಹೊಟ್ಟೆ ನೋವು ಎಂದು ಹೊರಗೆ ಕುಳಿತಿದ್ದ ವನಜ ಅವರು ಯೋಚನೆಗೆ ಬಿದ್ದರು. ನಿಮಗೆ ಯಾವಾಗಲೂ ಹೀಗೆ ಹೊಟ್ಟೆ ನೋವು ಬರುತ್ತಾ ಎಂದು ಅವಳು ಸ್ವಲ್ಪ ಸುಧಾರಿಸಿದ ಮೇಲೆ ತನ್ನ ಎದುರಿಗೆ ಕೂರಿಸಿಕೊಂಡು ವೈದ್ಯರು ಕೇಳಿದರು. ಹೌದು ಡಾಕ್ಟರ್, ಊರಲ್ಲಿದ್ದಾಗ ಹೆಚ್ಚಿಗೆ ನೋವು ಬರುತ್ತಿತ್ತು. ಆದರೆ ಬೆಂಗಳೂರಿನಲ್ಲಿ ಡಾಕ್ಟರ್ ವತ್ಸಲ ಅವರ ಬಳಿ ಟ್ರೀಟ್ಮೆಂಟ್ ತೆಗೆದುಕೊಂಡ ಮೇಲೆ ಕಡಿಮೆಯಾಗಿತ್ತು. ಮತ್ತೆ ಈ ತಿಂಗಳು ಬಂದಿದೆ ಎಂದಳು.
ಡಾಕ್ಟರ್ ವತ್ಸಲ ಅವರ ಹೆಸರು ಕೇಳುತ್ತಿದ್ದ ಹಾಗೆ ಫೇಮಸ್ ಗೈನಕಾಲಜಿಸ್ಟ್ ಅವರು ಯಾರಿಗೆ ಗೊತ್ತಿಲ್ಲ? ನಾನು ಅವರ ಬಗ್ಗೆ ಕೇಳಿದ್ದೀನಿ, ಒಳ್ಳೆಯ ಕೈಗುಣ ಅವರದು. ಇವರು ವೈದ್ಯರಾದರೂ ಸಹ ಇನ್ನೊಬ್ಬ ವೈದ್ಯರನ್ನು ಮನಸ್ಫೂರ್ತಿಯಾಗಿ ಹೊಗಳಿದ್ದರು. ನೀವು ಇವಾಗ ತುಂಬ ವೀಕ್ ಆಗಿದ್ದೀರಾ, ಚೆನ್ನಾಗಿ ಊಟ ಮಾಡಿ ಹಣ್ಣುಗಳನ್ನು ತಿನ್ನಿ. ದೇಹದಲ್ಲಿನ ಹೆಮೋಗ್ಲೋಬಿನ್ ಕಡಿಮೆಯಾಗಿದೆ, ನಿಶ್ಶಕ್ತಿ ಹೆಚ್ಚಾಗುತ್ತಿದ್ದ ಹಾಗೆ ಹೊಟ್ಟೆ ನೋವು ಜಾಸ್ತಿಯಾಗಿದೆ. ಸದ್ಯಕ್ಕೆ ನಾನು ಕೆಲವು ಟ್ಯಾಬ್ಲೆಟ್ ಬರೆದು ಕೊಡುತ್ತೇನೆ. ನೀವು ಬೆಂಗಳೂರಿಗೆ ಹೋದಾಗ ತಪ್ಪದೆ ಡಾಕ್ಟರ್ ವತ್ಸಲ ಅವರ ಬಳಿ ಇನ್ನೊಮ್ಮೆ ತೋರಿಸಿ ಎಂದು ಹೇಳಿ ಕಳುಹಿಸಿದರು. ಚಿನ್ನು ಹೊರಬರುತ್ತಿದ್ದ ಹಾಗೆ ಜಯರಾಜ್ ಡಾಕ್ಟರ್ ಕ್ಯಾಬಿನ್ ಒಳಗೆ ಹೋಗಿದ್ದರು. ಡಾಕ್ಟರ್ ಚಿನ್ನುಗೆ ಹೇಳಿದ ಹಾಗೆ ಜಯರಾಜ್ ಅವರಿಗೂ ಹೇಳಿ ಕಳುಹಿಸಿದರು. ಚಿನ್ನು, ಯಾಕೆ, ಏನಾಯಿತು? ಭೈರಣ್ಣ ಹೇಳಿದಾಗ ಎಷ್ಟು ಭಯವಾಗಿತ್ತು ಗೊತ್ತಾ? ನಿನಗೆ ಅಲ್ಲಿ ಇರಲು ಆಗಲ್ಲ ಅಂದರೆ ಭಾನುವಾರ ಬಂದು ಇಲ್ಲಿಗೆ ಕರ್ಕೊಂಡು ಬರ್ತೀನಿ ಎಂದನು ಕಿರಣ. ಭೈರ ಕಿರಣನಿಗೆ ಕರೆ ಮಾಡಿ ಚಿನ್ನುವನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದ ವಿಷಯವನ್ನು ಹೇಳಿದ್ದರಿಂದ ಅವಳಿಗೆ ಕರೆ ಮಾಡಿ ವಿಚಾರಿಸುತ್ತಿದ್ದನು. ಬೇಡರಿ, ಇವಾಗ ಆರಾಮಾಗಿದ್ದೀನಿ. ನನ್ನ ಹೊಟ್ಟೆ ನೋವು ನಿಮಗೆ ಗೊತ್ತಲ್ಲ, ಎರಡೇ ದಿನ, ಆಮೇಲೆ ಹೋಗುತ್ತೆ. ಇವಾಗ ಚೆನ್ನಾಗಿದ್ದೀನಿ. ಇನ್ನೂ ಒಂದು ವಾರ ನಾನು ಇಲ್ಲೇ ಇರ್ತೀನಿ, ಆಮೇಲೆ ಬೆಂಗಳೂರಿಗೆ ಬರ್ತೀನಿ. ಇನ್ನೊಂದು, ಈ ವಿಷಯವನ್ನು ಅಣ್ಣನಿಗೆ ಹೇಳಬೇಡಿ ಎಂದಳು. ತನ್ನ ಗಂಡ ಯಾರ ಮುಂದೆಯೂ ತಲೆಬಾಗುವುದು ಅವಳಿಗೆ ಇಷ್ಟವಿಲ್ಲ. ದಕ್ಷಿಣೆ ಎದುರಿಗೆ ಕಿರಣ ಹೇಳಿದ ಹಾಗೆ 15 ದಿನ ಪೂರ್ತಿಯಾಗದೆ ಅಲ್ಲಿಗೆ ಹೋಗಲು ಮನಸ್ಸಾಗದೆ ಕಿರಣ ಎಷ್ಟೇ ಹೇಳಿದರೂ ಬೆಂಗಳೂರಿಗೆ ಹೋಗಲು ಒಪ್ಪಲಿಲ್ಲ ಅವಳು. ಮುಂದುವರಿಯುವುದು. ಧನ್ಯವಾದಗಳು.